ಆತ್ಮೀಯರೇ, ದಿನನಿತ್ಯ ನಾವು ನಮ್ಮ ಸುತ್ತಮುತ್ತ ಹಲವಾರು ಸಮಸ್ಯೆಗಳನ್ನ ನೋಡ್ತಿರ್ತೇವೆ, ಅನುಭವಿಸ್ತಿರ್ತೇವೆ. ಬಡತನ, ನಿರುದ್ಯೋಗ, ಜಾತಿ ಮತ್ತು ಧರ್ಮದ ಹೆಸರಿನಲ್ಲಿ ದೌರ್ಜನ್ಯ, ಮಹಿಳೆಯರ ಮೇಲೆ ಮತ್ತು ಮಕ್ಕಳ ಮೇಲೆ ಹಿಂಸೆ, ದಿನನಿತ್ಯ ಹದಗೆಡ್ತಾ ಇರುವಂತಹ ರಸ್ತೆಗಳು, ಮಾಲಿನ್ಯ ಜಾಸ್ತಿ ಆಗ್ತಾ ಇರುವಂತಹ ಪರಿಸರ, ಹೀಗೆ ಹಲವಾರು ಸಮಸ್ಯೆಗಳನ್ನ ನೋಡ್ತಿರ್ತೇವೆ. ಆದ್ರೆ ಈ ಸಮಸ್ಯೆಗಳ ಮೂಲಕ್ಕೆ ನಾವು ಇಳಿದು ನೋಡುವಾಗಲೇ ನಮಗೆ ಗೊತ್ತಾಗೋದು ನಾವು ಕೂಡ ಈ ಸಮಸ್ಯೆಗಳಿಗೆ ಪ್ರತ್ಯಕ್ಷವಾಗೋ ಪರೋಕ್ಷವಾಗೋ ಕಾರಣರಾಗಿದ್ದೇವೆ ಅಂತ. ಮಾರ್ಟಿನ್ ಲೂಥರ್ ಕಿಂಗ್ ಅವ್ರು ಹೇಳ್ತಾರೆ, "The ultimate tragedy is not the oppression and cruelty by the bad people, but the silence over them by the good people" ಅಂತ ಹೇಳಿ. So I think if we have any goodness left in us, I think this is the right time that we need to break the silence. ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಸೀತಾಲಕ್ಷ್ಮಿ. ನಾನು ಹುಟ್ಟಿದ್ದು ಕೇರಳದಲ್ಲಿ, ಬೆಳೆದಿದ್ದೆಲ್ಲ ರಾಮನಗರ, ಬೆಂಗಳೂರು ಮತ್ತು ಮೈಸೂರಿನಲ್ಲಿ. ನನ್ನ ಸಮಾಜಮುಖಿಯಾದ ಚಿಂತನೆ ಬಹುಶಃ ನನ್ನ ತಾಯಿಯವರು ರಾಮನಗರದಲ್ಲಿ ಪ್ರಾರಂಭ ಮಾಡಿದಂತಹ ಸ್ಪಂದನ ಅನ್ನೋ ಒಂದು ಸಣ್ಣ ಸಂಸ್ಥೆಯಿಂದ ಪ್ರಾರಂಭ ಆಯಿತು. ಸ್ಪಂದನ ಮೂಲಕ ನನಗೆ ಹಲವಾರು ಜನಸಂಘಟನೆಗಳ ಪರಿಚಯ ಆಯಿತು. ಎಸ್ಎಫ್ಐ, ಸಂವಾದ, ಕರ್ನಾಟಕ ಜನಶಕ್ತಿ, ಹೀಗೆ ಹಲವಾರು ಸಂಘಟನೆಗಳ ಜೊತೆ ನಾನು ತೊಡಗಿಸ್ಕೊಂಡೆ. ಹಲವು ಹೋರಾಟಗಳಲ್ಲಿ, ಹಲವು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡೆ. ಹಲವು ಚಿಂತಕರ ಹಾಗೆ ಬರಹಗಾರರ, ಹೋರಾಟಗಾರರ ಪರಿಚಯ ನನಗೆ ಆಯಿತು. ನಾನು PES college ಹಾಗೆ Indian Institute of Journalism and New Media ಅನ್ನೋ ಒಂದು ಇನ್ಸ್ಟಿಟ್ಯೂಟಿಂದ ಜರ್ನಲಿಸಂ ಗ್ರಾಜುಯೇಷನ್ ಮುಗಿಸ್ದೆ. ಪದವಿಯ ನಂತರ ಪೋಸ್ಟ್ ಗ್ರಾಜುಯೇಷನ್ ನಾನು ಮಾನಸ ಗಂಗೋತ್ರಿನಲ್ಲಿ ಮಾಡಿದೆ. ಆದರೆ ಜರ್ನಲಿಸಮಲ್ಲೇ ಒಂದು ಕರಿಯರ್ನ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ ನನಗೆ ಆಸಕ್ತಿ ಇರಲಿಲ್ಲ. ನನ್ನ ಆಸಕ್ತಿ ಎಲ್ಲ ಇದ್ದಿದ್ದು ಸೋಷಿಯಲ್ ಸೆಕ್ಟರ್ ಮತ್ತು ಡೆವಲಪ್ಮೆಂಟ್ ಸೆಕ್ಟರಲ್ಲಿ. ಹಾಗಾಗಿ ಸೋಷಿಯಾಲಜಿಯಲ್ಲೂ ಕೂಡ ಪೋಸ್ಟ್ ಗ್ರಾಜುಯೇಷನ್ನ ಮುಗಿಸ್ಕೊಂಡು ನಾನು ಆಕ್ಷನ್ ಏಡ್ ಜಾಯ್ನ್ ಆದೆ. ಆದರೆ ಆಕ್ಷನ್ ಏಡ್ ಮೂಲಕ, ಸ್ಪಂದನ ಮೂಲಕ ಮತ್ತು ಹಲವಾರು ಹೋರಾಟಗಳ ಭಾಗವಾಗಿ ಎಷ್ಟೋ ಸರ್ಕಾರಿ ಅಧಿಕಾರಿಗಳಿಗೆ ಮನವಿ ಪತ್ರಗಳನ್ನ ಕೊಡುವಾಗ ನನಗೆ ಅನ್ನಿಸ್ತು, ಬಹುಶಃ ನಾನು ಕೂಡ ಇಂಡಿಯನ್ ಸಿವಿಲ್ ಸರ್ವಿಸಸ್ ಪರ್ಸ್ಯೂ ಮಾಡಬೇಕು ಅಂತ ಹೇಳಿ. ಸೊ ಹಾಗಾಗಿ ಒಂದು ಸಣ್ಣ ಬ್ರೇಕ್ ತಗೊಂಡು ನಾನು ಇಂಡಿಯನ್ ಸಿವಿಲ್ ಸರ್ವಿಸಸ್ಗೆ ಪ್ರಿಪ್ರೇಷನ್ಸ್ನ ಮಾಡಿದೆ. ಬಟ್ ಅದು ಸಕ್ಸಸ್ಫುಲ್ ಆಗಲಿಲ್ಲ. ಸ್ವಲ್ಪ ನಿರಾಶೆ ಆಯಿತು. ಆದರೆ ಇದೇ ರೀತಿಯಾದಂಥ ಸಿಮಿಲರ್ ಆಗಿ ಪ್ರೈವೇಟ್ ಸೆಕ್ಟ್ರಲ್ಲಿ ಯಾವ ಒಂದು ಕರಿಯರ್ನ ಬಿಲ್ಡ್ ಮಾಡ್ಕೊಳ್ಬೇಕು ಅಂತ ಯೋಚನೆ ಮಾಡಿದೆ. ಆವಾಗ ನನ್ಗನ್ಸಿದ್ದು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ. ಒಂದು ಎರಡು ಮೂರು ಮಲ್ಟಿನ್ಯಾಷನಲ್ ಕಂಪನೀಸ್ದು CSR portfolio lead ಮಾಡಿದೆ. ಈಗಲೂ ಕೂಡ ಒಂದು ಕಾರ್ಪೊರೇಟ್ ಕಂಪನಿಗೆ ನಾನು CSR head ಮಾಡ್ತಿದ್ದೇನೆ. ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಭಾಗವಾಗಿ ಒಂದಷ್ಟು ಬಡ ಮಕ್ಕಳಿಗೆ ಶಿಕ್ಷಣವನ್ನ ದೊರಕಿಸ್ಕೊಡ್ಲಿಕ್ಕೆ ಸಾಧ್ಯ ಆಗ್ಬೋದು ಅಥವಾ ಒಂದಷ್ಟು ಹೆಣ್ಮಕ್ಳಿಗೆ ಉದ್ಯೋಗ ಅವಕಾಶಗಳನ್ನ ಕಲ್ಪಿಸ್ಕೊಡ್ಬೋದು. ಆದ್ರೆ ಇದಕ್ಕಿಂತ ಮಿಗಿಲಾಗಿ ಒಂದು ಬದಲಾವಣೆಯನ್ನ ಅದರಲ್ಲಿ ತರಲಿಕ್ಕೆ ಸಾಧ್ಯ ಆಗಲ್ಲ, ಅದರದೇ ಆದಂತ ಲಿಮಿಟೇಷನ್ಸ್. ಹಾಗೆ ಒಂದಷ್ಟು ಜನಸಂಘಟನೆಗಳು ಅಥವಾ NGOಗಳು ಮಾತ್ರ ಪ್ರಯತ್ನ ಮಾಡಿದ್ರು ಕೂಡ ಎಲ್ಲ ಸಮಸ್ಯೆಗಳನ್ನ ಮೂಲೋತ್ಪಾಟನೆ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಇದಕ್ಕೆ ಒಂದು ಫಂಡಮೆಂಟಲ್ ಚೇಂಜ್ ಬೇಕಿದೆ. ಹಾಗಾಗಿ ನಾನು ಒಂದು ಶಕ್ತವಾದಂತ ಬದಲಾವಣೆಯನ್ನ ತರುವಂತಹ ಒಂದು ಪರ್ಯಾಯ ಸಿದ್ಧಾಂತದ ಹುಡುಕಾಟದಲ್ಲಿ ಇರುವಾಗಲೇ ನನಗೆ ಜಾಗೃತ ಕರ್ನಾಟಕ ಪರಿಚಯ ಆಗಿದ್ದು. ಜಾಗೃತ ಕರ್ನಾಟಕದ ಮೂಲಕ ನಾನು ಕಂಡುಕೊಂಡಂತ ಒಂದು ವಾಸ್ತವ ಏನು ಅಂತ ಹೇಳಿದ್ರೆ, ಈ ಎಲ್ಲ ಸಮಸ್ಯೆಗಳಿಗೆ ಖಂಡಿತವಾಗ್ಲೂ ಒಂದು ಮಾಂತ್ರಿಕ ದಂಡ ಇದೆ. ಅದೇ ನಮ್ಮ ಭಾರತದ ಸಂವಿಧಾನ. ಭಾರತದ ಸಂವಿಧಾನವನ್ನ ಜಾರಿ ಮಾಡಬೇಕಾಗಿರುವಂತವ್ರು ಯಾರು? ಮುಖ್ಯವಾಗಿ ಶಾಸಕಾಂಗ. ಆದ್ರೆ ಶಾಸಕಾಂಗದಲ್ಲಿ ಇರುವವರು ಯಾರು? ನಾವು ನೀವು ಎಲ್ಲ ಆಯ್ಕೆ ಮಾಡಿ ಕಳಿಸಿದಂತಹ ನಮ್ಮ ಜನನಾಯಕರು, ಜನನಾಯಕಿಯರು. ಆದ್ರೆ ಇದೇ ಶಾಸಕಾಂಗ ಸಂವಿಧಾನವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ದಿದ್ರೆ ಏನಾಗುತ್ತೆ? ಸಂವಿಧಾನವನ್ನೇ ತಿರುಚಲಿಕ್ಕೆ ಹೊರಟ್ರೆ ಏನಾಗುತ್ತೆ? ಬಹುಶಃ ಅದೇ ದೇಶದ ಈಗಿನ ದುಸ್ಥಿತಿ. ಹಾಗಾಗೇನೆ ಅದರಲ್ಲಿ ಒಂದು ಬದಲಾವಣೆ ಅನಿವಾರ್ಯ. ಆದ್ರೆ ಈಗ ಎಲ್ಲರಲ್ಲೂ ಇರುವಂತಹ ಅಭಿಪ್ರಾಯ ಏನು ಅಂತ ಹೇಳಿದ್ರೆ, ರಾಜಕಾರಣ ಅಂದ್ರೆ ಹೊಲಸು, ಅದರಿಂದ ದೂರ ಇರಬೇಕು ಅಂತ ಹೇಳಿ. ಹಾಗಾಗಿ ಬದಲಾವಣೆ ಬೇಕಿರುವಂತದ್ದು ನಮ್ಮ ಚುನಾವಣೆ ಪ್ರಕ್ರಿಯೆಯಲ್ಲೇ. ಜಾಗೃತ ಕರ್ನಾಟಕ ಬದಲಾವಣೆ ಮಾಡಲು ಹೊರಟಿರೋದು ಇದನ್ನ. ಹಾಗಾಗಿ ಒಳ್ಳೆಯತನ ಇರುವವರೆಲ್ಲ ರಾಜಕಾರಣದ ಭಾಗವಾಗಬೇಕು, ರಾಜಕಾರಣವನ್ನ ತಿದ್ದಬೇಕು, ಈ ರಾಜಕೀಯ ಸಂಘಟನೆಯ ಭಾಗವಾಗಬೇಕು. ಆ ಮೂಲಕ ರಾಜಕಾರಣವನ್ನ ನಾವು ಬದಲಾವಣೆ ಮಾಡಬೇಕು. ಆಗ ಮಾತ್ರ ರಾಜಕೀಯಕ್ಕೂ ಒಂದು ಒಳ್ಳೆಯ ಕಾಲ ಬರುತ್ತೆ. ಹಾಗಾಗಿ ನಮ್ಮ ಸುತ್ತ ಇರುವಂತಹ ಹಲವಾರು ಸಾಮಾಜಿಕ ಆರ್ಥಿಕ ಸಮಸ್ಯೆಗಳ ತರಾನೇ ಹದಗೆಟ್ಟಿರುವಂತಹ ರಾಜಕಾರಣ ಕೂಡ ಒಂದು ರಾಜಕೀಯ ಸಮಸ್ಯೆ ಅಂತ ಪರಿಗಣಿಸಿ ಆ ಸಮಸ್ಯೆಯನ್ನ ಮೂಲೋತ್ಪಾಟನೆ ಮಾಡಲಿಕ್ಕೆ ಹೊರಟಿರುವಂತಹ ಒಂದು ರಾಜಕೀಯ ಸಂಘಟನೆಯೇ ಜಾಗೃತ ಕರ್ನಾಟಕ. ಒಳ್ಳೆಯತನ ಉಳ್ಕೊಂಡಿರುವಂತಹ ಯಾರಿದ್ರೂ ಕೂಡ ಜಾಗೃತ ಕರ್ನಾಟಕದ ಭಾಗವಾಗಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಇದಕ್ಕೆ ನಿಮ್ಗೆ ಆಸಕ್ತಿ ಇದ್ರೆ ದಯವಿಟ್ಟು ಸ್ಕ್ರೀನ್ನಲ್ಲಿ ಕಾಣುವಂತಹ ನಂಬರಿಗೆ ಕಾಲ್ ಮಾಡಿ ಅಥವಾ ಕೆಳಗಿನ ಗೂಗಲ್ ಫಾರ್ಮ್ನ ಭರ್ತಿ ಮಾಡೋದ್ರ ಮೂಲಕ ನಮ್ಮ ಜಾಗೃತ ಕರ್ನಾಟಕದ ಭಾಗವಾಗಿ ಬನ್ನಿ. ನಮಗಾಗಿ, ನಮ್ಮ ಮಕ್ಕಳಿಗಾಗಿ ಒಂದು ಸುಸ್ಥಿರವಾದ, ಸುಂದರವಾದ, ಶಾಂತಿಯುತವಾದ, ಅಭಿವೃದ್ಧಿ ಹೊಂದಿದ ಒಂದು ದೇಶವನ್ನ ಕಟ್ಟಲಿಕ್ಕೆ ನಾವು ಮುಂದಾಗೋಣ. ಜೈ ಹಿಂದ್.